ನನ್ಗೆ ಬೆಳಗ್ಗೆ ಬೆಳಗ್ಗೆ ಡಿಸ್ಟರ್ಬ್ ಮಾಡಬೇಡ, ನಿದ್ದೆ ಬರ್ತಿದೆ, ನನ್ನ ತಲೆ ಕೆಟ್ಟರೆ ಕಚ್ಚೆ ಬಿಡ್ತೀನಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಟಾಮು, ನಿನ್ಗೆ ಹೊಟ್ಟೆ ನೋವು ಬರ್ದೇ ಇರಲಿ. ಆಮೇಲೆ ಒಂದು ಸ್ವಲ್ಪ ಉದ್ಧಾರ ಅದೇ ಅಂತ ಅನ್ನಿಸ್ತು. ಜೀರಿಗೆ ಖಾಲಿ ಆಗ್ಬಿಡ್ತೈತೆ ಅಂತ ಭಯ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡಿದ್ದೀವಿ ಅಂತ ಹಿಂದೆ ತಿರುಗಿ ನೋಡಿದ್ರೆ ಕ್ಲೀನಿಂಗ್ ಬಿಟ್ಟರೆ ಬೇರೆ ಏನಿರಲ್ಲ. ನಾನು ಶಿಲ್ಪಾ ಶೆಟ್ಟಿ ಅವ್ರಿಗಿಂತ ಸಣ್ಣಗಾಗಬೇಕಾಗಿತ್ತು. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಬಟ್ಟೆಗಳು ಹೋಗ್ಬಿಟ್ಟು ವಾರನೂ ಮಾಡಿರೋದು ಫ್ರೆಂಡ್ಸ್. ಇದು ನಾನು ಕಂಡುಹಿಡ್ದಿರುವಂಥ ರಸ, ಕ್ರೆಡಿಟ್ ಗೋಸ್ ಟು ಮೀ. ಹೊಟ್ಟೆ ಹಸ್ದಾಗ ಅರ್ಜೆಂಟಾಗಿ ಆಗುವಂಥ ರೆಸಿಪಿ. ಸಿಹಿ ಕಹಿ ಚಂದ್ರು ಅವ್ರು ಬಂದಿದ್ದಾರೆ ಮನೆಗೆ.
ನೀವಿಬ್ರು ಏನಾದ್ರೂ ಮಾಡ್ಕೊಂಡು ತಿನ್ರಿ, ಆದ್ರೆ ನನಗೆ ಮಾತ್ರ ಕೊಡಬೇಡಿ, ನಾನು ಇನ್ನೂ ಬದುಕಿರ್ಬೇಕು.
ನನ್ನ ಫ್ಯಾನ್ ಅನಿಸ್ತೈತಿ ಇದನ್ನ ನೋಡ್ತಾ ಇದ್ರೆ.
ಹೌದಾ, ನಾನು ನಿನ್ ಫ್ಯಾನಾ? ಹಾಗಾದ್ರೆ ಗಿಫ್ಟ್ ಕೊಡ್ತೀನಿ, ಬಾ ಇಲ್ಲಿ.
ನನ್ಗೆ ಗೊತ್ತಿಲ್ಲ, ನೀನೇ ಕರ್ಸಿರ್ತೀಯ.
ನಾನು ಎಲ್ಲಿ ತಪ್ಪು ಮಾಡಿದೆ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಜಾತ್ರೆ ಎಲ್ಲ ನೋಡ್ಕೊಬನ್ನಲ್ಲ ಫ್ರೆಂಡ್ಸ್, ಖುಷಿಯಾಗಿದ್ದೀನಿ. ಇವತ್ತು ಬೆಳಗ್ಗೆ 7 ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿವ ಅಲ್ಲ ಫ್ರೆಂಡ್ಸ್, ಶಿವಾಗ ಅಷ್ಟು ದಮ್ಮಿಲ್ಲ ನಾನು ಮಾತಾಡ್ಬೇಕಾದ್ರೆ ಆವಾಜ್ ಹಾಕೋಷ್ಟು.
ಆ ದಮ್ ಇರೋದು ನನಗ್ ಮಾತ್ರ.
See this nonsense fellow.
ಬೆಳಗ್ಗೆ ಬೆಳಗ್ಗೆನೆ ಸ್ಟಾರ್ಟ್ ಆಯ್ತು ರಾಮಾಯಣ.
Ramu, sound ಮಾಡ್ಬಾರ್ದಾ?
ಸೌಂಡ್ ಮಾಡ್ದಿರ ವಿಡಿಯೋ ಮಾಡು.
ನಿಂಗೆ ಡಿಸ್ಟರ್ಬ್ ಆದರೆ ಆಚೆ ಹೋಗಿ ನಿನ್ನ ರೂಮಲ್ಲಿ ಮಲ್ಕೋ.
ನೀನೇ ಆಚೆ ಹೋಗಿ ವಿಡಿಯೋ ಮಾಡು.
ಓ ಅಂತ ಗೊಣಗ್ತವನೆ. ಎಷ್ಟು ಧೈರ್ಯ ಟಾಮ್ ನಿನಗೆ, ನಾನು ಮಾತಾಡ್ತಾ ಇದ್ರೆ ನನಗೆ ಆವಾಜ್ ಆಗ್ತೀಯಾ?
ಅದಕ್ಕೆ ಧೈರ್ಯ ಯಾಕೆ ಬೇಕು, ಬಾಯಿ ಇದ್ರೆ ಸಾಕು.
ನಿಂಗೆ ಡಿಸ್ಟರ್ಬ್ ಆದರೆ ಆಚೆ ಹೋಗಿ ನಿನ್ನ ರೂಮಲ್ಲಿ ನೀನು ಮಲ್ಕೋ.
ಇದೆಲ್ಲ ನಂದೇ ರೂಮು, ನೀವು ಬಾಡಿಗೆ ಬಂದಿರೋದು. ನೀನ್ ಬೇಕಾದ್ರೆ ಆಚೆ ಹೋಗು, ನಾನು ಇಲ್ಲೇ ಮಲ್ಕೋತೀನಿ.
ನನ್ನ ಲೈಫಲ್ಲಿ ನನಗೆ ಯಾರೂ ಆವಾಜ್ ಹಾಕಿರಲಿಲ್ಲ, ಇವನೊಬ್ಬನೇ ಆವಾಜ್ ಆಗ್ತಿರೋದು.
ನನ್ಗೆ ಬೆಳಗ್ಗೆ ಬೆಳಗ್ಗೆ ಡಿಸ್ಟರ್ಬ್ ಮಾಡಬೇಡ, ನಿದ್ದೆ ಬರ್ತಿದೆ, ನನ್ನ ತಲೆ ಕೆಟ್ಟರೆ ಕಚ್ಚೆ ಬಿಡ್ತೀನಿ.
ಸೈಲೆಂಟಾಗಿ ವಿಡಿಯೋ ಮಾಡ್ತೀನಿ ಆಯಿತಾ?
Okay, bye bye, tata.
Shiva ರಾತ್ರಿ ಲೇಟ್ ಆಯಿತು ಫ್ರೆಂಡ್ಸ್, ಪಲ್ಲಕ್ಕಿ ಎಲ್ಲ ನೋಡ್ಕೊಬರಕ್ಕೆ ಹೋಗಿತ್ತು, ಅದಕ್ಕೆ ಇನ್ನೂ ಮಲಗೈತೆ. ಎಲ್ಲಾದರೂ ಮಲ್ಕೊಳ್ಳಿ, ನಾವು ಅದ್ರ ಕಡೆ ಗಮನ ಕೊಡೋದು ಬೇಡ. ಮನೆ ಕೆಲ್ಸಕ್ಕೆ ಬರಬೇಕು ಫ್ರೆಂಡ್ಸ್. ಹಿಂದಿನ ದಿನ ಹಬ್ಬನೋ ನಾನ್ ವೆಜ್ಜೋ ಅದೇನೋ ಮಾಡಿಬಿಟ್ರೆ ಬೆಳಗ್ಗೆದ ಹೆಣ್ಮಕ್ಳ ಪರಿಸ್ಥಿತಿ ಹೆಂಗಿರ್ತೈತೆ ಅಂದರೆ ಘನ ಘೋರ. ನಾನ್ ವೆಜ್ ಪಾತ್ರೆಗಳೆಲ್ಲ ಅಲ್ಲಿ ತುಂಬಿಟ್ಟಿದ್ದೀನಿ, ತೊಳೆದಿರೋ ಇಲ್ಲಿ ತುಂಬಿಟ್ಟಿದ್ದೀನಿ. ಈಗ ಎಷ್ಟೇ ಮನೇಲಿ ನಾನ್ ವೆಜ್ ಇದ್ದರೂ ಇವಾಗ ಎಲ್ಲ ಎತ್ತಿ ಆಚೆ ಹಾಕಬೇಕು. ಟಾಮಿಗೆ ಭರ್ಜರಿ ಭೋಜನ ಬೆಳಗ್ಗೆ ಬೆಳಗ್ಗೆ ಈ ಥರ ಇರ್ತೈತೆ ಫ್ರೆಂಡ್ಸ್. ಅದಕ್ಕೆ ಭಾನುವಾರ ನಾನ್ ವೆಜ್ ಮಾಡೋಕ್ಕೆ ಭಯ, ಎತ್ತಾಕಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ತೈತೆ, ಕರಳು ಚುರುಕ್ ಅಂತೈತೆ. ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಎತ್ತಾಕ್ಬೇಕು. ಯಾಕಂದರೆ ಸೋಮವಾರ ಒಂದು ಸ್ವಲ್ಪನೂ ನಾನ್ ವೆಜ್ ಮನೇಲಿ ಇರಬಾರ್ದು, ಮಾದಪ್ಪನ ವಾರ. ಅದಕ್ಕೋಸ್ಕರ ಮೊದಲು ನನಗೊಂದು ಡ್ರಿಂಕ್ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಯಾಕಂದರೆ ನಿನ್ನೆ ತಿಂದಿರೋದು ನಾನ್ ವೆಜ್ಜು ಇನ್ನೂ ಸಹ ಜೀರ್ಣ ಆಗಲಿಲ್ಲ ನನಗೆ, ಆ ರೇಂಜಿಗೆ ತಿಂದಿದ್ದೆ. ಅದಕ್ಕೋಸ್ಕರ ಕೈಯಲ್ಲಿ ಬಳೆ ಇಲ್ಲ ಅಂದ್ರೆ ಏನೋ ಕಳ್ಕೊಂಡಂಗಲ್ಲ ಫ್ರೆಂಡ್ಸ್, ಅಭ್ಯಾಸ ಆಗ್ಬಿಟ್ಟಿರ್ತೈತೆ. ನಿನ್ನೆ ಹೊಸ ಬಳೆ ಹಾಕ್ಕೊಂಡಿದ್ದಲ್ಲ, ಅದಕ್ಕೆ ಬಂದ ತಕ್ಷಣ ಬಿಚ್ಚಿಟ್ಟಿದ್ದೆ, ಒಡೆದೋಗ್ಬಿಡ್ತೈತೆ ಅಂತ. ಪಿಂಗಾಣಿ ವಸ್ತುಗಳು ರಾತ್ರಿ ತೊಳೆದಿಟ್ಟಿದ್ದೆ ನಾನು, ಚೆನ್ನಾಗಿ ಒಣಗಲಿ ಅಂತ. ಇವುಗಳಿಗೆ ಉಪ್ಪಾಕಿ ಸೈಡ್ಗೆ ಎತ್ತಿಟ್ಟರೆ ಬದುಕೋತೀನಿ. ಯಾವ ಟೈಮಲ್ಲಿ ಕೈ ತಾಗಿಸ್ತೀನೋ ಗೊತ್ತಿಲ್ಲ. ಆಲ್ರೆಡಿ ಬೆಳಗ್ಗೆ ಎದ್ದ ತಕ್ಷಣ ನೋಡೋಕೆ ಬಂದಾಗೇನೆ ಸ್ವಲ್ಪ ಟಣ್ಣಂತು ಹಾರ್ಟ್ಬಿಟ್ಟು ಹಂಗೆ ಏರ್ಬಿಟ್ಟು ಇಳಿದೋಯ್ತು. ಅದಕ್ಕೆ ಅವುಗಳನ್ನ ಉಪ್ಪು ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ. ದಡ್ಡದ್ರಲ್ಲಿ ಕಲ್ಲುಪ್ಪು.
ಎಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ರಾತ್ರಿ ಎಲ್ಲ ಎದ್ದು ಬಂದು ಎದ್ದು ಬಂದು ನೋಡಿದ್ದೀನಿ, ಅಷ್ಟು ಇಷ್ಟ ಆಯ್ತು ನನಗೆ. Be careful yeah. ಶೆಟ್, ಇನ್ನೊಂದು 50 ರೂಪಾಯಿ ಕೊಟ್ಬಿಟ್ಟು ಇದ್ರ ಬದಲು ಇದನ್ನೇ ತರ್ಬೋದಿತ್ತು, ಈ ಥರದ್ದೇನೆ. ಎರಡು ಉಪ್ಪು ಬೇಡ ಫ್ರೆಂಡ್ಸ್, ಎರಡು ಕನ್ಫ್ಯೂಸ್ ಆಗ್ತಿದೆ, ಕಲ್ಲುಪ್ಪು ಯಾವುದು ಪುಡಿ ಉಪ್ಪು ಯಾವುದು ಅಂತ. ಇದೇ ಇರಲಿ, ಮಿಕ್ಕಿರೋದನ್ನ ಕವರಲ್ಲಿ ಹಾಕಿ ಎತ್ತಿಟ್ರಾಯ್ತು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಪುಡಿ ಓಪ ಓಪ. ಅವನು ಫೋನ್ ರಿಂಗ್ ಆದರೂ ಡಿಸ್ಟರ್ಬ್ ಆಗ್ತಿದೆ ಟಾಮುಗೆ. ನಿಜ ಫ್ರೆಂಡ್ಸ್, ಅವ್ನಿಗೆ ಮಾತಾಡಬಾರ್ದು, ಡಿಸ್ಟರ್ಬ್ ಮಾಡಬಾರ್ದು ಬೆಳಗ್ಗೆ ಬೆಳಗ್ಗೆ. ಅವನಿಗೇನೆ ಈಗ ಭರ್ಜರಿ ಭೋಜನ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ತಿನ್ಬಿಟ್ಟು ಫ್ಲ್ಯಾಟ್ ಆಗಿಬಿಡ್ಬೇಕು ಇವತ್ತು. ಓಹ್ my dear kebabs,
ಅಳ್ಬೇಡಿ ಒಡೆಯ, ಅಳ್ಬೇಡಿ. ನಿಮ್ ಕಣ್ಣಾಗ ನೀರ್ ಬಂದ್ರೆ ನನ್ ಕಣ್ಣಾಗ ರಕ್ತನೇ ಬರ್ತದೆ.
ಎದೆ ಬಡಿತ ಜೋರಾಗಿದೆ ನನ್ನ ಕಬಾಬ್ಸ್ ಫ್ರೆಂಡ್ಸ್, ನನ್ನ ಕಬಾಬ್ಸು. ಟಾಮು, ನಿನ್ ಹೊಟ್ಟೆನೂ ಬರ್ದೇ ಇರಲಿ. ಎದ್ದಳಪ್ಪ ಎದ್ದಳು ಮಗನ್ ಬಾಬಾ, ವಾರ ಒಪ್ಪತ್ತು ಏನೂ ಇಲ್ಲ, ಏನು ಹಾಕಿದ್ರು ತಿಂತಾ ಇರ್ತೀಯ. ಎಲ್ಲ ಅವನಿಗೆ ತ್ಯಾಗ ಮಾಡ್ತಾ ಇದ್ದೀನಿ. ಮೊದಲು ಎಲ್ಲ ವಾರನೂ ತಿನ್ಬಿಡ್ತಾ ಇದ್ದೆ ಫ್ರೆಂಡ್ಸ್, ಅದು ತುಂಬ ಕಷ್ಟ ಇತ್ತು. ಆಮೇಲೆ ಆಮೇಲೆ ಹೆಣ್ಮಕ್ಳು ಎಲ್ಲ ವಾರನೂ ತಿನ್ನೋದು ಒಳ್ಳೇದಲ್ಲ ಅಂದ್ಬಿಟ್ಟು ಬಿಟ್ಟೆ. ಆಮೇಲೆ ಒಂದು ಸ್ವಲ್ಪ ಉದ್ಧಾರ ಅದೇ ಅಂತ ಅನ್ನಿಸ್ತು. ಅದಕ್ಕೆ ಚಿಕನ್ ಫ್ರೈಡ್ ರೈಸ್ ಅಂತ ಹೆಸರಿಡೋಣ ಫ್ರೆಂಡ್ಸ್ ಟಾಮುಗೆ. ಟಾಮ್ಸ್, ಟಾಮ್ಸಿ ಕಮ್ಯಾ, your tiffin ರೆಡಿಯಾ? Chicken rice, chicken rice new recipe.
ಅದು ಚಿಕನ್ ರೈಸ್ ಅಲ್ಲ, ಎಕ್ಸ್ಪೆರಿಮೆಂಟ್ ರೈಸ್. ಇವತ್ತು ಮುಗೀತು ನನ್ನ ಕತೆ.
ಜಮಾಯಿಸು ಜಮಾಯಿಸು.
ನೋಡೋಕೇನೋ ಕಲರ್ಫುಲ್ ಆಗಿದೆ, ಆದ್ರೆ ಟೇಸ್ಟ್.
ಓ ಓ ಓ, ಮೊದಲು ಪೀಸ್ ಟೇಸ್ಟ್ ನೋಡ್ತಾನೆ. ನೆನೆ ತಿಂದು ಜೀರ್ಣ ಆಗ್ಲಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಜೀರಿಗೆ ನೀರು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಜೀರ್ಣ ಆಗ್ತೈತೆ. ಅದಕ್ಕೆ ಸ್ವಲ್ಪ ನೀರು ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಡೈಲಿ ಕುಡಿದ್ರೆ ಒಳ್ಳೇದು. ಜೀರಿಗೆ ಖಾಲಿ ಆಗ್ಬಿಡ್ತೈತೆ ಅಂತ ಭಯ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ಥರ ಒಂದು ಸ್ಪೂನ್ ಜೀರಿಗೆ ನೀರು ಚೆನ್ನಾಗಿ ಕುದಿಬೇಕು. ಅವ್ನು ಬೆಳಗ್ಗೆ ಬೆಳಗ್ಗೆ ಕೋಪಿಸ್ಬೇಡ, ಅವ್ನ ತಲೆ ಕೆಟ್ಟರೆ ಮನುಷ್ಯನೇ ಅಲ್ಲ. ಹಾಂ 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 ಟಾಮು, ನಿಂಗೆ ಯಾರು ಜಾಸ್ತಿ ಹಿಂಸೆ ಕೊಟ್ಟರೆ ಕಚ್ಬಿಡು ಅಷ್ಟೇ, ನಾನಿದ್ದೀನಿ.
ನಂಗೆ ಜಾಸ್ತಿ ಟಾರ್ಚರ್ ಕೊಡೋದೇ ನೀನು, ಹಂಗಾದ್ರೆ ಮೊದಲು ನಿನಗೆ ಕಚ್ಚಬೇಕು.
ಸರಿ ಹೋಗು, ಮಲ್ಕೊಂಬಿಡು ಹೋಗಿ, ನೀನು ಮಂಚದ ಕೆಳಗೆ ಹೋಗ್ಬಿಡು.
ಮಲ್ಕೊಳಕ್ ಬಿಡದೆ ಇಬ್ರು ಟಾರ್ಚರ್ ಕೊಡ್ತಾ ಇದ್ದೀರಾ ನನಗೆ.
ನಾಟಕ ಜಾಸ್ತಿ.
ಅವನು ನನ್ನ ರೀಲ್ಸ್ ಎಲ್ಲ ನೋಡಿ ನೋಡಿ ಆ್ಯಕ್ಟಿಂಗ್ ಕಲಿತಾವನೆ. ಇದು ನಮ್ಮ ಬೆಳಗ್ಗೆ ಬೆಳಗಿನ ಡ್ರಿಂಕ್, ಇವ್ರದ್ದು ಬೆಳಗ್ಗೆ ಬೆಳಗಿನ ಟಿಫನ್, ತಗ್ಗಳು ಮುದ್ದೆ, ಮೊಸರು ಬಜ್ಜಿ. ಹೇಳ್ಬೇಕಾದ್ರೆ ಇದು ಬೆಸ್ಟು ಅಲ್ಲ. ತಿನ್ನಪ್ಪ, ನಾನು ಅಡುಗೆ ಮಾಡೋದು 10 ಗಂಟೆ ಆಗ್ತೈತೆ. ಇದನ್ನು ನಾನು ಸೋಮವಾರ ಸೋಮವಾರ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲ ಬರೀ ಬಿಸಿನೀರಾದರೂ ಕುಡಿತೀನಿ. ಹಿಂದಿನ ದಿನ ನಾನ್ ವೆಜ್ ತಿಂದಿರ್ತೀವಲ್ಲ, ಹಂಗಾಗಿ ಜೀರಿಗೆ ನೀರು ಅಷ್ಟೊಂದು ಟೇಸ್ಟ್ ಇರಲ್ಲ, ಹಂಗಂತ ಒಗ್ಗರಣೆ ಹಾಕೋಕ್ಕಾಗಲ್ಲ. ಟಾಮ್ಸೇ ಇಲ್ಲ ಅವನೇ. ಅವ್ನು ನಾನು ಮಾತಾಡಿದ್ರೆ ಆಗ್ತಾರಲ್ಲ, ಕುಯ್ ಕುಯ್ ಸೌಂಡ್ ಮಾಡ್ತಾವನೆ, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಆದರೂ ಕುಡಿಲೇಬೇಕು. ಮೊದಲು ಬಟ್ಟೆ ಒಗೆಯೋದ್ರಿಂದ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕಿದ್ದೀನಿ. ನಾನು ನಾರ್ಮಲಾಗಿ puje ದಿನ ಬಟ್ಟೆ ಒಗೆಯೋಕ್ಕೆ ಹೋಗಲ್ಲ. ಬಟ್ಟೆ ಒಗೆಯೋಕ್ಕೆ ಹೋದರೆ ದೊಡ್ಡ ಗುಹೆ ಒಳಗೆ ತಲೆ ಹಾಕ್ದಂಗೆ ಅದು ತುಂಬ ಕೆಲಸ ಟೈಮ್ ತಗೊಳ್ತೈತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಆದರೂ ಯಾಕೆ ಇವತ್ತು ಬಟ್ಟೆ ಒಗಿತಾ ಇದ್ದೀನಿ ಅಂದರೆ, ನಾನು ನಾಳೆ ನಾಳಿದ್ದು 2 ದಿನ ಬಟ್ಟೆ ಒಗೆಯಕ್ಕೆ ಹೋಗಲ್ಲ. ಯಾಕಂದರೆ ನಾಳಿದ್ದು ನನಗೋಸ್ಕರ ಒಂದು ಸ್ಪೆಷಲ್ ಡೇ ಕಾದಿದೆ. ಅದೊಂಥರ ದುರಂತದ ಡೇ, ಸ್ಪೆಷಲ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ ಜನಗಳ ಮೆಚ್ಚುಗೆಗೋಸ್ಕರ. ಅದೇನು ಅಂತ ನಾಳಿದ್ದು ಗೊತ್ತಾಗ್ತೈತೆ ಫ್ರೆಂಡ್ಸ್. ಆಲ್ರೆಡಿ ಎಷ್ಟೋ ಸ್ವಲ್ಪ ಜನಕ್ಕೆ ಗೊತ್ತು. ಓಕೆ ಫ್ರೆಂಡ್, ಕಿಚನ್ ಕ್ಲೀನ್ ಮಾಡಿಬಿಟ್ಟು ಮೊದಲು ಹೊಟ್ಟೆಗೆ ಏನಾರು ಮಾಡ್ಕೋಬೇಕು. ಹೆಣ್ಮಕ್ಳು ಹಣೆ ಬರಹನೇ ಇಷ್ಟ ಆಗ್ಬಿಟ್ಟೈತೆ ಅನ್ಸ್ತೈತೆ. ಹಬ್ಬಕ್ಕೆ ಮುಂಚೆನೂ ಕ್ಲೀನ್ ಮಾಡಬೇಕು, ಹಬ್ಬ ಮುಗಿದ್ಮೇಲೂ ಕ್ಲೀನ್ ಮಾಡಬೇಕು, ನಾನ್ ವೆಜ್ ಮಾಡಿ ನೆಕ್ಸ್ಟ್ ದಿನನೂ ಕ್ಲೀನ್ ಮಾಡಬೇಕು. ಒಂದು 50-60 ವರ್ಷ ಆದಮೇಲೆ ನಮಗೆ ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡಿದ್ದೀವಿ ಅಂತ ಹಿಂದೆ ತಿರುಗಿ ನೋಡಿದ್ರೆ ಕ್ಲೀನಿಂಗ್ ಬಿಟ್ಟರೆ ಬೇರೆ ಏನಿರಲ್ಲ. ಆದರೂ ಇಷ್ಟೆಲ್ಲ ಕೆಲಸ ಮಾಡಿದ್ರೆ ನಮಗೆ ಸಂಬಳ ಇರಲ್ಲ, ಗೊತ್ತು, ಸಂಬಳ ಇಲ್ಲ ಏನಿಲ್ಲ, ಆದರೂ ಮಾಡ್ತಾ ಇರಬೇಕು. ಜಾಸ್ತಿ ಕೆಲಸ ಮಾಡಿದ್ದಿನ ಮೈಕೈ ನೋವು ಬಂದು ಪಿತ್ತ ನೆತ್ತಿಗೆ ಏರ್ಬಿಟ್ಟು ಗಂಡನ್ಗೊಂದು ಆವಾಜ್ ಹಾಕ್ತೀವಿ, ಇದೆಲ್ಲ ಕೆಲಸ ನಾನೇ ಮಾಡಬೇಕು, ಸಂಬಳ ಇಲ್ಲ ಏನಿಲ್ಲ, ಇಷ್ಟೆಲ್ಲ ಕೆಲಸ ಹೆಂಗೆ ಮಾಡೋದು ಹಂಗಿಂಗೆ ಅಂತಂದರೆ ಸಿಂಪಲಾಗಿ ಒಂದು ಡೈಲಾಗ್ ಬರ್ತಿದ್ವಿ, ಈ ಮನೆಗೆ ನೀನೇ ಯಜಮಾನಿ, ನಿಂದೇ ಮನೆ, ನೀನೇ ಮಾಡ್ತಿದ್ಯಾ ಅಂತ. ಆದರೆ ಎಲ್ಲರೂ ಹೇಳೋದು ಮನೆ ಯಜಮಾನ ಯಾರು ಅಂದರೆ ಗಂಡನ ಹೆಸರು ಹೇಳ್ತಾರೆ. ಇಷ್ಟೆಲ್ಲ ಕಷ್ಟ ನೋಡ್ಬಿಟ್ಟು ನನಗೊಂದ್ಸಿದ್ದು ಒಂದೇ ಫ್ರೆಂಡ್ಸ್, ನಾವೆಲ್ಲ ದೊಡ್ಡದಾಗಿ ಹೋರಾಟನೇ ಮಾಡಬೇಕು, ತಿಂಗಳಿಗೊಂದಷ್ಟು ಸಂಬಳ ಅಂತ ನಮಗೆ ಕೊಡಲೇಬೇಕು, ಆ ಥರ ಹೋರಾಟ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಹೋರಾಟ ಮಾಡಲೇಬೇಕು ಅಂದರೆ ನೀವೆಲ್ಲ ಒಂದು ಸ್ವಲ್ಪ ಧೈರ್ಯ ಕೊಡ್ರಿ ಫ್ರೆಂಡ್ಸ್. ನಾಳೆನೇ ವಿಧಾನಸೌಧ ಮುಂದೆ ಹಾಜರಾಗ್ಬಿಡೋಣ. ಯಾಕೋ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ ಹೋರಾಟ ಗಿರಾಟ ಅಂದ್ರೆಲ್ಲ. ಒಂದು ಸ್ವಲ್ಪ ಜಗಳ ನೋಡಿದ್ರೆ ಒಂದು ಮೈಲಿ ದೂರ ಇರ್ತೀನಿ ನಾನು, ಇನ್ನು ಹೋರಾಟ ಅಂತ ದೊಡ್ಡ ದೊಡ್ಡ ಮಾತುಗಳೆಲ್ಲ ಆಡ್ತಾ ಇದ್ದೀನಿ. ಅಂದರೆ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾದ್ರೆ ಕೋಪ ಬಂದೇ ಬರ್ತಿದೆ ಫ್ರೆಂಡ್ಸ್ ಸಡನ್ನಾಗಿ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಮಾಡಲೇಬೇಕು. ಸುತ್ತಿ ಸುತ್ತಿ ಮತ್ತೆ ನನ್ನ ಕಾಲ ಹತ್ರನೇ ಬಂತು. ಹಿಂಗ್ ಬೀಳಿ ಪಾತ್ರೆಗಳು, ಆ ಮೂಲೆ ಈ ಮೂಲೆ ಬಿದ್ದರೆ ಬಗ್ಗಿ ಎತ್ಕೊಳಕ್ಕಾಗಲ್ಲ. ನಮ್ಮ ಮನೇಲಿ ಪಾತ್ರೆಗಳೆಲ್ಲ ಜಜ್ಜ ಬಿಜ್ಜೆ ಏನಕ್ಕಾಗಿರೋದು ಅನ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್? ಇಷ್ಟೆಲ್ಲ ಕೋಪನ ನಾನು ಫ್ರಸ್ಟ್ರೇಷನ್ನ ತೀರ್ಸ್ಕೊಳ್ಳೋದೇ ಪಾತ್ರೆಗಳ ಮೇಲೆ. ಅವು ಬಿಟ್ಟರೆ ಇನ್ನು ಯಾರು ಅವರೇ ಮನೇಲಿ, ಗಂಡನ ಮೇಲೆ ಅಂತೂ ತೀರ್ಸ್ಕೊಳಕ್ಕಾಗಲ್ಲ. ಆ ಪಾತ್ರೆ ಹೆಂಗಾಗಿರ್ತೈತೆ ಜಜ್ಜ ಬಿಜ್ಜೆ ಹಂಗೆ ನನ್ನ ಮುಖನೂ ಆಗ್ಬಿಡ್ತೈತೆ ತೀರ್ಸ್ಕೊಳಕ್ ಹೋದ್ರೆ. ಬಟ್ಟೆಗಳು ಹಂಗೆ ಹಿಂಡಾಕೊಂಡು ಮನೆ ಬಾಗಿಲು ಗುಡ್ಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮನೆ ಬಾಗಿಲು ಗುಡ್ಸ್ಕೊಳ್ತೀನಿ. ಈ ಥರ ಡೀಪ್ ಕ್ಲೀನಿಂಗ್ ಇದ್ದಾಗ ಎಲ್ಲ ಒರೆಸ್ಕೊಬಿಟ್ಟು ಆಮೇಲೆ ಗುಡ್ಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಯಾಕೆ ಒರೆಸ್ಕೊಳ್ತಾ ಇದ್ದೀನಿ ಅಂದರೆ, ಇದು ವಾಷಿಂಗ್ ಮಿಷಿನ್ ಇಟ್ಕೊಳ್ತೀವಲ್ಲ ಫ್ರೆಂಡ್ಸ್, ಅಲ್ಲಿ ಎತ್ತುಬಿಟ್ಟು ಒರೆಸ್ಕೊಳಕ್ಕಾಗಲ್ಲ ಪದೇ ಪದೇ. ಅದಕ್ಕೆ ಬಟ್ಟೆ ಒಗೆಯೋ ದಿನನೇ ಒರೆಸ್ಕೊಬಿಡ್ತೀನಿ, ಮತ್ತೆ ಪದೇ ಪದೇ ಒರೆಸ್ಕೊಳಕ್ಕೆ ಹೋಗಲ್ಲ. ಮತ್ತು ವಾರದ ದಿನ ಮಾತ್ರ ಒರೆಸ್ಕೊಳ್ತೀನಿ. ಹಂಗೆ ಎತ್ತಿಟ್ಬಿಟ್ರೆ ಮುಗೀತು. ವಾಷಿಂಗ್ ಮಿಷಿನ್ಗೂ ನನಗೂ ಸಂಬಂಧನೇ ಇರಲ್ಲ. ಮನೆಲ್ಲ ಗುಡ್ಸ್ಕೊಂಡು ಬಂದಮೇಲೆ ಇಲ್ಲಿ ಮಂಚದ ಕೆಳಗೆ ಬರ್ತಿದ್ದಂಗೆ ನನಗೆ ಎದೆ ಡವ ಡವ ಅಂತ ಹೊಡ್ಕೊಳ್ತಾ ಇರ್ತೈತೆ. ಯಾಕಂದ್ರೆ ಅದ್ರೊಳಗಡೆ ಸಿಕ್ಕಾಕೊಂಡ್ರೆ ಎಳೆಯಕ್ಕೆ JCBನೇ ಬರಬೇಕು, ಸಿಕ್ಕಾಪಟ್ಟೆ ಕಷ್ಟಪಡ್ತೀನಿ. ಅದಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಈ ಮಂಚನ ನಮಗೆ ಬೇಡ ಅಂತ ಊರಿಗೆ ಎತ್ತಾಕ್ಬಿಡೋಣ. ಆಮೇಲೆ ಒಂದು ಸೋಫಾ ಸೆಟ್ ಥರದ್ದು ಬರುತ್ತಲ್ಲ ಫ್ರೆಂಡ್ಸ್, ಬಾಕ್ಸ್ ಥರದ್ದು ಬಟ್ಟೆಗಳು ಇಟ್ಕೊಳ್ಳೋದು, ಅದ್ರ ಮೇಲೆ ಮಲ್ಕೊಳ್ಳೋದು, ಆ ಥರ ತಗೋಬೇಕು ಅಂತ ಸ್ಕೆಚ್ ಸ್ಕೀಮ್ ಎಲ್ಲ ನಡೀತಿದೆ. ಆ ದಿನ ಬೇಗ ಬರಲಿ ಅಂತ ನಾನು ಕಾಯ್ಕೊಳ್ತಾ ಇದ್ದೀನಿ. ಟಾಮಗೂ ಸ್ವಲ್ಪ ಫ್ರೀಯಾಗಿ ಆಗ್ತೈತೆ ಜಾಗ, ಈ ಮಂಚ ಎತ್ತು ಬಿಟ್ರೆ ಅವನು ಮಲ್ಕೋಬೋದು ಒಂದು ಕಡೆ, ಮತ್ತು ಹಾಲಲ್ಲಿ ಇನ್ನೊಂದು ಸ್ವಲ್ಪ ಐಟಮ್ಸ್ಗಳೆಲ್ಲ ಇಟ್ಕೋಬೋದು, ಫ್ರೀ ಆಗ್ತೈತೆ ಒಂದು ಸ್ವಲ್ಪ. ಮತ್ತು ಚೇರ್ಗಳು ಒಂದೆರಡು ಹಾಕ್ಕೊಂಡು ಕುತ್ಕೊಳ್ಳೋ ಥರ ಆಗ್ಬೋದು. ಇಲ್ಲಾಂದರೆ ಮಲಗಿ ಮಲಗಿ ಬೆನ್ನು ನೋವು ಬಂದ್ಬಿಡ್ತೈತೆ ನಮಗೆ. ಹಾಸಿಗೆ ಮೇಲೆ ಮಲ್ಕೊಂಡೇ ಇರೋದು ಸಹ ಒಳ್ಳೇದಲ್ಲ, ನಮಗೆ ಕುತ್ಕೊಳ್ಳೋದೇ ಮರ್ತೋಗ್ಬಿಟ್ಟೈತೆ. ಮಂಚ ಐತಲ್ಲ, ಅಲ್ಲಿ ಒರ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಮಂಚ ನೋಡಿದ ತಕ್ಷಣ ಮಲಗ್ಬಿಡೋದು ಅಲ್ಲೇನೇನೆ. ಬೆನ್ನು ಬರ್ತಾಯಿದ್ರು ಬಿದ್ದು ಒದ್ದಾಡ್ಕೊಂಡು ಅಲ್ಲೇ ಮಲಗ್ಬಿಡೋದು, ಹಿಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಬಾಗಿಲು ನೀರು ಹಾಕಿದ ತಕ್ಷಣನೇ ಗುಡಿಸ್ಬಿಟ್ಟು ಬಿಟ್ಬಿಡ್ತೀನಿ. ಒಂದು ಸ್ವಲ್ಪ ಒಣಗಿದ್ರೆ rangoli ಹಾಕೊಳ್ಳೋಕೆ ಸರಿ ಹೋಗ್ತೈತೆ ಅಂತ. ಸಿಮೆಂಟ್ ನೆಲಲ್ಲ, ಬೇಗ ಹೀರ್ಕೊಳ್ಳಲ್ಲ ನೀರು, ಹಂಗಂಗೆ ಇರ್ತೈತೆ. ಅದಕ್ಕೋಸ್ಕರ ಆಮೇಲೆ ಹೊಸ್ಲಿಗೆ rangoli ಹಾಕೊಳ್ತಾ ಇದ್ದೀನಿ. ಹೊಸ್ಲಿಗೆ rangoli ಹಾಕೊಳ್ಳೋದಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ ನನಗೆ. ಅರ್ಶಿನ ಕುಂಕುಮ ಆಮೇಲೆ ಬಂದು ಇಟ್ಕೊಳ್ತೀನಿ ನಾನು, ಫ್ರೆಶ್ ಆಗಿ ಬಂದು. ಆಮೇಲೆ ಇಲ್ಲಿ ಸೈಡ್ಗೆ ಬಾರ್ಡ್ರು ಈ ಥರ ಚಿಕ್ಕದಾಗಿ ಒಂದು ಸಿಂಪಲಾಗಿ ಒಂದು ಹಾಕ್ಕೊಂಡೆ, ಅದ್ರ ಜೊತೆಗೆ ಇಟ್ಕೆ ಪುಡಿನೂ ಹಾಕ್ಕೊಂಡೆ. ಆಗಷ್ಟೇ ಬೆಳಕಾಗ್ತೈತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೆಳಕು ಕಾಣಿಸ್ತೈತೆ, ಕ್ಲಿಯರಾಗಿ ಕಾಣಿಸ್ತಿಲ್ಲ rangoli. ಆಮೇಲೆ ಬಾಗಿಲು ಒಂದು ಸ್ವಲ್ಪ ಒಣಗಿತ್ತು, ಅದಕ್ಕೆ ಚಿಕ್ಕದಾಗಿ rangoli ಹಾಕೊಳ್ಳೋಣ ಅಂದ್ಬಿಟ್ಟು 7ರಿಂದ 4 ಈ rangoli ನ ಸುಮಾರು ಸಲ ಸುಮಾರು ಜನ ಹಾಕಿರ್ತೀರಾ, ನಾನು ಇದನ್ನೇ ಹಾಕೊಳ್ತಾ ಇದ್ದೀನಿ. ವಾರದ ದಿನ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಅದಾಕಣ ಇದಾಕಣ ಅಂತ. ಮತ್ತೆ ದೊಡ್ಡ rangoli ಗಂತೂ ಕೈಯೇ ಹಾಕಕ್ಕೆ ಹೋಗ್ಬಾರ್ದು, puje ಲೇಟ್ ಆಗ್ಬಿಡ್ತೈತೆ. ಅದಕ್ಕೆ ಈ ಥರ ಚಿಕ್ಕದೊಂದು rangoli ಹಾಕ್ಬಿಟ್ಟು rangoli ಪುಡಿಲಿ ಡಿಸೈನ್ ಹಾಕ್ಬಿಟ್ಟು ಬಿಟ್ಬಿಡೋದು. ಮತ್ತೆ ಚಿಕ್ಕ ಚಿಕ್ಕ rangoli ಹಾಕೋದು ಹೇಳ್ಕೊಡಿ ಅಂದ್ಬಿಟ್ಟು ತುಂಬ ಜನ ಕೇಳ್ತಿದ್ರಲ್ಲ, ಇದರಿಂದನೇ ಹೇಳ್ಕೊಡೋಣ ಅಂದ್ಬಿಟ್ಟು ನಾನು ಯಾವಾಗಲೂ ಚಿಕ್ಕ rangoli ಹಾಕೋಕ್ಕಾಗಲ್ಲ, ಮಧ್ಯೆ ಮಧ್ಯೆ ಅರ್ಜೆಂಟ್ ಇದ್ದಾಗ ಈ ಥರ ಹಾಕ್ಬಿಡ್ತೀನಿ. ಈ ಥರ ಡಿಸೈನ್ ಮಾಡ್ಕೊಬಿಟ್ರೆ ಅದೇ ನೋಡೋಕೆ ಸೂಪರ್ ಡೂಪರಾಗಿ ಕಾಣಿಸ್ತೈತೆ. ಇದು ಕಲರ್ ಹಾಕ್ಬಿಟ್ರು ಅಷ್ಟೇ ಸಖತ್ತಾಗಿ ಕಾಣಿಸ್ತೈತೆ. ಕಲರ್ ಹಾಕೋಕ್ಕೆ ಟೈಮ್ ಇಲ್ಲ ನನಗೆ, ಅರ್ಜೆಂಟಲ್ಲಿ ಇದ್ದೀನಿ. ಅದಕ್ಕೆ ಇಟ್ಕೆ ಪುಡಿನಲ್ಲೇ ಈ ಥರ ಸಿಂಪಲಾಗಿ ಒಂದು ಡಿಸೈನ್ ಮಾಡ್ಕೊಂಡೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಲ್ಲ. ಆಮೇಲೆ ತುಳಸಿ ಕಟ್ಟೆ ಹತ್ರ ಬಂದೆ. ಈಗ ಬಾಗ್ಲಲ್ಲಿ ಹಾಕಿರೋ rangoli ಗೂ ಈ rangoli ಗೂ ಸ್ವಲ್ಪ ಮ್ಯಾಚ್ ಮಾಡೋ ಥರ rangoli ಹಾಕೋಣ ಅಂದ್ಬಿಟ್ಟು ದಳ ಇರೋ ಹೂವು ಹಾಕ್ಕೊಂಡು ಅದಕ್ಕೂ ಸೇಮ್ ಅದೇ ಥರ ಡಿಸೈನ್ ಮಾಡ್ಕೊಂಡು ಇದಕ್ಕೂ ಇಟ್ಕೆ ಪುಡಿ ಹಾಕ್ಕೊಬಿಡೋದು ಅಷ್ಟೇ ಸಿಂಪಲ್ಲಾಗಿ. ಚುಕ್ಕಿ ಇಡೋ rangoli ಗಳು ಸಡನ್ನಾಗಿ ನೆನಪಾಗಲ್ಲ ನನಗೆ ಅರ್ಜೆಂಟಲ್ಲಿದ್ದಾಗ. ಅವಾಗ ಈ ಥರ ಡಿಸೈನ್ಗಳು ಯಾವ ನೆನಪಾಗ್ತೈತೋ ಅದು ಹಾಕ್ಕೊಬಿಡೋದು, ಚೆನ್ನಾಗಿ ಕಾಣಿಸ್ತೈತೆ, ಲಕ್ಷಣವಾಗಿರ್ತೈತೆ, ಸ್ವಲ್ಪ ಚೇಂಜು ಇರ್ತೈತೆ ಅಂದ್ಬಿಟ್ಟು. ಇದ್ರ ಜೊತೆಗೆ ಆ ಕಡೆ ಈ ಕಡೆ ಬಾರ್ಡ್ರ್ ಹಾಕೊಂಡ್ರು ಚೆನ್ನಾಗಿ ಕಾಣಿಸ್ತೈತೆ. ನಾನು ತುಂಬ ಸಲ ಅಂದ್ಕೊಳ್ತೀನಿ ತುಳಸಿ ಗಿಡಕ್ಕೆ ಸೈಡ್ಗಳಲ್ಲಿ ಬಾರ್ಡ್ರ್ ಹಾಕೋಣ ಅಂತ, rangoli ಹಾಕೋ ಕೂತಾಗ ಮರ್ತೋಗ್ಬಿಡ್ತೈತೆ. ಹಂಗೆ ಬಟ್ಟೆಗಳು ಹಿಂಡಾಕೊಂಡೆ. ಒಂದೇ ಸತಿ ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಆಗ್ಬಿಟ್ಟು ಬಂದ್ಬಿಟ್ರೆ puje ಮಾಡ್ಕೊಳಕ್ಕೆ ಆರಾಮಾಗಿರ್ತೈತೆ ಅಂದ್ಬಿಟ್ಟು ಇಷ್ಟು ದಡ ಬಡ ಒದ್ದಾಡ್ಕೊಂಡು ಕೆಲಸಗಳು ಮಾಡ್ತಾ ಇರ್ತೀನಿ. ನನಗೆ ಅನಿಸ್ತೈತೆ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀನಲ್ಲ, ನಾನು ಶಿಲ್ಪಾ ಶೆಟ್ಟಿ ಅವ್ರಿಗಿಂತ ಸಣ್ಣಗಾಗಬೇಕಾಗಿತ್ತು, ಯಾಕೆ ಹಿಂಗಿದ್ದೀನಿ ಅಂತ ಅರ್ಥ ಆಗ್ತಾ ಇಲ್ಲ. ಈ ನಾಯಿ ಬಂದು ನನಗೆ ಹೆಲ್ಪ್ ಮಾಡ್ತೀನಿ ಅಂತಂತೂ ಬೇಡ ಅಂದ್ಬಿಟ್ಟು ಸೈಡ್ ಕಳಿಸ್ಬಿಟ್ಟು ಆಮೇಲೆ ಫ್ರೆಶ್ ಆಗ್ಬಿಟ್ಟು ಬಂದು ದೇವ್ರಿಗೆ ಕಡ್ಡಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಹೂವೆಲ್ಲ ಚೇಂಜ್ ಮಾಡ್ಕೊಂಡೆ, ಮೊನ್ನೆ ಹಾಕಿದ್ದು ಹೂವೆಲ್ಲ ತೆಗೆದ್ಬಿಟ್ಟು ಹೂವು ಮಾತ್ರ ಚೇಂಜ್ ಮಾಡಿದೆ. puje ಸಾಮಾನೇನು ತೊಳೆಯೋಕೆ ಹೋಗಲಿಲ್ಲ, ಹಂಗೆ ದೀಪ ಹಚ್ಕೊಂಡು ಕಡ್ಡಿ ಹಚ್ಕೊಂಡೆ.
ಎಲ್ಲ ಕೆಲಸ ಮಾಡಿಬಿಟ್ಟು ಒಂದು ದೀಪ ಹಚ್ಬಿಟ್ಟು ಕಡ್ಡಿ ಹಚ್ಬಿಟ್ರೆ ಆವಾಗ ಆಗ್ತೈತೆ ಸಮಾಧಾನ. ಯಪ್ಪ, ಲೈಫಲ್ಲಿ ಇದಕ್ಕಿಂತ ಇನ್ನೇನು ಬೇಡ ಅಂತ ಅನ್ನಿಸ್ತೈತೆ. ಈ puje ಮಾಡೋಕ್ಕೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ನಾವು. ಮತ್ತು ದೇವ್ರಿಗೂ ಸಹ ಹೇಳ್ತಾ ಇರ್ತೀನಿ, ನೋಡು ಬೆಳಗ್ಗೆ ಇದು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಇದೆಲ್ಲ ಒದ್ದಾಡಿದ್ದೀನಿ, ಇಷ್ಟೆಲ್ಲ ಕೆಲಸ ಮಾಡಿ puje ಮಾಡ್ತಾಯಿದ್ದೀನಿ, ನನಗೆ ಆದಷ್ಟು ಬೇಗ ಒಳ್ಳೇದಾಗಂಗೆ ಮಾಡಪ್ಪ ಅಂತ. ದೇವ್ರ ಆ ಕಡೆಯಿಂದ ಉಗಿಯುತ್ತೆ ಮಕ್ಕೆ, ಇದಕ್ಕಿಂತ ಒಳ್ಳೇದಾಗಿ ಇನ್ನು ಹೆಂಗಿರ್ಬೇಕು ನೀನು ಅಂತ. ಈಗ 11:30 ಆಗ್ತಾ ಬಂತು ಫ್ರೆಂಡ್ಸ್. ಇಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿದ್ದೀನಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಬಟ್ಟೆಗಳು ಹೋಗ್ಬಿಟ್ಟು ವಾರನೂ ಮಾಡಿರೋದು ಫ್ರೆಂಡ್ಸ್. ಸಮಾಧಾನ ಆಯಿತು. ಓಕೆ ಫ್ರೆಂಡ್ಸ್, ಈಗ ಟಿಫನ್ಗೆ ಅನ್ನಕ್ಕಿಟ್ಟಿದ್ದೀನಿ. ಇದು ಮೊಸರು ಬಜ್ಜಿ ಜಾಸ್ತಿ ಐತೆ ಫ್ರೆಂಡ್ಸ್. ಇದು ನೆನ್ನೆ ಫಂಕ್ಷನಿಂದ, ಇದು ಅದೇ ಊರ ಹಬ್ಬ ಅಲ್ವಾ ಫ್ರೆಂಡ್ಸ್, ಊಟ ಕಳಿಸ್ಕೊಟ್ಟಿದ್ರು. ನಾನು ಅಷ್ಟರಲ್ಲಿ ಮಲಗ್ಬಿಟ್ಟಿದ್ದೆ. 10 ಗಂಟೆಯಲ್ಲಿ ಬಂತು ಶಿವ. ಮೊಸರು ಬಜ್ಜಿ ಮಾತ್ರ ಇಟ್ಕೊಂಡು ನಾನ್ ವೆಜ್ ಎಲ್ಲ ಹೊರಗಡೆ ಹಾಕ್ಬಿಟ್ಟೆ ವಾರ ಅಂದ್ಬಿಟ್ಟು. ಈ ಮೊಸರು ಬಜ್ಜಿನ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ. ಮೊಸರನ್ನ ಮಾಡ್ಬಿಡೋಣ ಅಂದರೆ ಈರುಳ್ಳಿನೇ ಜಾಸ್ತಿ ಐತೆ. ಮೊಸರನ್ನಕ್ಕೆ ಜಾಸ್ತಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಇದನ್ನು ಮಜ್ಜಿಗೆ ಮಾಡ್ತೀನಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬೇಕಂದ್ರೆ ಅಷ್ಟೇ ಫ್ರೆಂಡ್ಸ್. ನೀರು ಇದ್ರೆ ಮಜ್ಜಿಗೆ, ಗಟ್ಟಿಯಾಗಿದ್ರೆ ಮೊಸರು ಬಜ್ಜಿ. ಇದನ್ನು ಹೋಗ್ತಾ ಬರ್ತಾ ಕುಡಿಬೋದು, ಅನ್ನಕ್ಕೆ ಹಾಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಒಂದು ಅನ್ನಕ್ಕೆ ಒಂದು ರೆಸಿಪಿ ರೆಡಿ ಆಯಿತು. ಈಗ ಸಿಂಪಲಾಗಿ ಒಂದು ರಸ ಮಾಡ್ತೀನಿ ಫ್ರೆಂಡ್ಸ್. ಎಸ್, ನೆನ್ನೆ ಹೆವಿ ಆಯ್ತಲ್ಲ ಊಟಗಳು, ಆಲ್ರೆಡಿ ಹೊಟ್ಟೆಲಿ ಊಟ ಇಲ್ಲ, ಜೀರ್ಣ ಆಗ್ಬಿಟ್ಟೈತೆ. 11:30 ಆಗೈತೆ. ಒಂದು ತೊಟ್ಟು ನೀರು ಸಹ ಕುಡ್ದಿರೋ puje ಮಾಡಿದ್ದೀನಿ, ದೇವ್ರು ಬೇಗ ವರ ಕೊಡಲಿ ಅಂದ್ಬಿಟ್ಟು. ಅದಕ್ಕೆ ಇವಾಗ ರಸನೇ ಮಾಡ್ತೀನಿ ಫ್ರೆಂಡ್ಸ್, ನವಧಾನ್ಯ ರಸ. ಎಸ್, ಮೊದಲೇ ಫಿಕ್ಸ್ ಆಗುತ್ತೆ ನವಧಾನ್ಯ ರಸ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನವಧಾನ್ಯಗಳು. ಟೊಮೊಟೊ ಜಾಸ್ತಿ ಇದೆ ಫ್ರೆಂಡ್ಸ್, ಟೊಮೊಟೊನ ಹಾಕ್ಬಿಟ್ಟು ಮಾಡ್ಬಿಡ್ತೀನಿ. ಟೊಮೊಟೊ ಹಾಕಂಗಿಲ್ಲ ಈ ರಸಕ್ಕೆ, ಆದರೆ ನಾನು ಟೊಮೊಟೊನ ಹಾಕ್ಬಿಟ್ಟು ಮಾಡ್ತೀನಿ. ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ಬೇಕು ಆಗಾಗ. ಅದಕ್ಕೆ ಫ್ರೆಶ್ ಆಗಿ ಬಂದ ತಕ್ಷಣ ಅನ್ನಕ್ಕಿಟ್ಟೆ. ಅನ್ನ ಆದರೆ ಅಡುಗೆನೇ ಆದಂಗೆ. ಇನ್ನೇನು ಹೊಟ್ಟೆ ಹಸಿ ತಡೆಯೋಕ್ಕಾಗ್ತಾಯಿಲ್ಲ, ತಲೆ ಸುತ್ತ ಬೀಳ್ತಾ ಇದ್ದೀನಿ ಅನ್ನೋ ಟೈಮ್ಗೆ ಅನ್ನ ಇದ್ಬಿಟ್ರೆ ಜೀವ ಬದುಕೋತೈತೆ. ಅದಕ್ಕೆ ಮೊದಲಕ್ಕೆ ಅನ್ನಕ್ಕಿಟ್ಟೆ. ಈಗ ರೆಸಿಪಿಗೆ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಇದು ಶುಂಠಿ ಪೇಸ್ಟು, ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಕರಿಬೇವು, ಕೊತ್ತಂಬರಿ ಕಡ್ಡಿ. ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್. ಅದಕ್ಕೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇವಿಷ್ಟು ಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಕಾಳು, ತೊಗರಿ ಬೇಳೆ, ಹೆಸರು ಬೇಳೆ, ಸ್ವಲ್ಪ ಮೆಂತೆ, ಜೀರಿಗೆ ಮೆಣಸು ಒಂದು ತಗೋಬೇಕು ಅಷ್ಟೇ. ಒಂದು ಬಾಣಲಿ ಇಟ್ಕೊಂಡು ಅದು ಚೆನ್ನಾಗಿ ಕಾಯ್ದ ಮೇಲೆ ಲೋ ಫ್ಲೇಮ್ ಮಾಡ್ಕೊಬಿಡ್ಬೇಕು. ಆಮೇಲೆ ಕಾಳುಗಳ ಹುರ್ಕೋಬೇಕು, ಸಾರಿ ಬೇಳೆಗಳ, ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡ್ತೈತೆ. ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟು ಗಮ್ಮಂತ ಸ್ಮೆಲ್ ಬರ್ತೈತಲ್ಲ, ಅಲ್ಲಿವರೆಗೂ ಹುರ್ಕೋಬೇಕು. ಸಣ್ಣ ಕಾಳುಗಳು ಬೇಗ ಸೀದೋಗ್ತವೆ, ಹಂಗಾಗಿ ಕೈ ಆಡಿಸಿ ಆಡಿಸಿ ಹುರ್ಕೋಬೇಕು. ಈ ಥರ ಕಾಳುಗಳನ್ನ ಹುರ್ದೆ ಹಾಕ್ಕೊಂಡು ರಸಂ ಮಾಡಿದ್ರೆ ಸಖತ್ತಾಗಿ ಟೇಸ್ಟ್ ಬರ್ತೈತೆ. ಇದು ನಾನು ಕಂಡುಹಿಡ್ದಿರುವಂಥ ರಸ, ಕ್ರೆಡಿಟ್ ಗೋಸ್ ಟು ಮೀ. ಆಮೇಲೆ ಕಾಳುಗಳ ಹುರ್ಕೊಂಡು ಜಾರ್ಗೆ ಹಾಕ್ಕೊಂಡೆ. ಸಣ್ಣ ಜಾರ್ ರಿಪೇರಿ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಒಂದೊಂದ್ಸಲ ಹುರ್ಬಲ್ಲ, ಅದಕ್ಕೆ ದೊಡ್ಡ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಅದನ್ನೇ ಸಪ್ರೇಟಾಗಿ ಪೌಡ್ರ್ ಮಾಡಿ ಸೈಡಿಗೆ ಬಗ್ಸ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿರೋ ಐಟಮ್ಸ್ ಎಲ್ಲ ಹಾಕಿ ರುಬ್ಕೊಳ್ಳೋದು. ಜಾರೋಗಿರೋದ್ರಿಂದ ಎಲ್ಲ ಒಟ್ಟಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಸಹ ಅದರಲ್ಲಿ ಹಾಕಿ ರುಬ್ಕೊಬಿಟ್ಟಿದ್ದೀನಿ. ನುಣ್ಣಗೆ ರುಬ್ಕೋಬೇಕು ಆದಷ್ಟು ರಸಮಲ್ಲ ಹಂಗಾಗಿ. ಮತ್ತು ಜೀರಿಗೆ ಮೆಣಸನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ಜೀರಿಗೆ ಮೆಣಸು ಬೇಳೆ ಜೊತೆನೇ ಹುರಿದು ಹಾಕ್ಕೊಂಡು ರುಬ್ಕೋಬೋದು. ನನಗೊಂದು ಸ್ವಲ್ಪ ತರ್ತರಿಯಾಗಿರಬೇಕು, ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಹುರ್ಕೊಂಡು ಸೈಡಿಗೆ ತಗೊಂಡು ಕುಟಾಣಿಲಿ ಹಾಕಿ ಕುಟ್ಕೊಂಡೆ. ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಒಣಮೆಣಸಿನ್ಕಾಯಿ, ಕರಿಬೇವು, ಮತ್ತು ಇಂಗು ಸಹ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಇದ್ರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಏನು ಒಗ್ಗರಣೆಗೆ ಹಾಕೊಳ್ಳೋದು ಬೇಡ, ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಂಡ್ರೆ ಸಾಕು. ರಸಂ ಮಾಡಿದಾಗ ನಾವೇನಾದರೂ ಕಟ್ ಮಾಡಿಬಿಟ್ಟು ತರಕಾರಿ ಹಾಕ್ಬಿಟ್ಟು ಮಾಡ್ತೀವಲ್ಲ, ತುಂಬ ಜನ ಇಂಗಿಡಿಸ್ತಾ ಇರ್ತಾರೆ ಸೈಡಲ್ಲಿ, ಇಷ್ಟ ಆಗಲ್ಲ ಅವ್ರಿಗೆ. ಈ ಥರ ರುಬ್ಬಿ ಮಾಡಿಬಿಟ್ರೆ ನೀಟಾಗಿ ತಟ್ಟೆ ಪೂರ್ತಿ ಖಾಲಿ ಆಗಿರ್ತೈತೆ, ಟೇಸ್ಟಾಗಿರ್ತೈತೆ. ಅದಕ್ಕೆ ಈ ಥರ ಟಿಪ್ನ ಆಗಾಗ ಫಾಲೋ ಮಾಡ್ತಾ ಇರ್ತೀನಿ ನಾನು. ಅದು ರಸಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅರಿಶಿನ ಉಪ್ಪು ಹಾಕ್ಕೊಂಡು ಕುಟ್ಟಿ ಪುಡಿ ಮಾಡಿಟ್ಕೊಂಡಿರೋ ಜೀರಿಗೆ ಮೆಣಸನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಹುಣಸೆಹಣ್ಣು ಆಲ್ರೆಡಿ ರುಬ್ಕೊಂಡಿರೋದ್ರಿಂದ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆಲ್ಲ ಅರ್ಧ ಇಂಚಿತ್ತಲ್ಲ ಅದನ್ನು ಸಹ ಹಾಕ್ಕೊಂಡೆ. ಬೆಲ್ಲ ನಾನು ಯಾವಾಗಲೂ ಬಳಸೋಕ್ಕೋಗಲ್ಲ, ಈ ರಸಮ್ ಮಾತ್ರ ಸ್ವಲ್ಪನಾದರೂ ಇರಲೇಬೇಕು, ಟೇಸ್ಟೇ ಬೇರೆ ಇರ್ತೈತೆ. ಹಂಗಾಗಿ ಚೆನ್ನಾಗಿ ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ಕೊಬಿಟ್ರೆ ಒಂದು 5-6 ಮನೆ ಗಂಟೆ ಸ್ಮೆಲ್ ಹೋಗ್ತಾ ಇರ್ತೈತೆ, ಅಷ್ಟು ಚೆನ್ನಾಗಿ ಬರ್ತೈತೆ ಈ ರಸಮ್ಮು. ಬರೀ ರಸಮ್ ಜೊತೆ ಅನ್ನ ತಿನ್ನೋಕ್ಕೆ ಆಗೋದೇ ಇಲ್ಲ, ಬೋಂಡ ಹಪ್ಪಳ ಏನಾದರೂ ಇರಲೇಬೇಕು. ಅದಕ್ಕೆ ನಂಗೆ ಸಡನ್ನಾಗಿ ಒಂದು ಐಡಿಯಾ ಬಂತು. ಆಲೂಗಡ್ಡೆನ ಪೀಸಸ್ ಈ ಥರ ಕಟ್ ಮಾಡಿಬಿಟ್ಟು ಸ್ಲೈಸಾಗಿ ಇದನ್ನು ಹೆಂಚ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಹಾಕ್ಕೊಂಡೆ. ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ರು ಆಲೂಗಡ್ಡೆ ಚಿಪ್ಸ್ ಆಗೋಗೋದು. ಆದರೆ ನನಗೆ ಚಿಪ್ಸು ರಸಮ್ ಜೊತೆ ತಿನ್ನೋಕ್ಕೆ ಕುರ್ಮ್ ಕುರ್ಮ್ ಅನ್ಬಾರ್ದು, ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರಬೇಕು. ಅದಕ್ಕೆ ಈ ಥರ ಮಾಡೋದು ನಾನು. ಸ್ವಲ್ಪ ಚಿಪ್ಸ್ ಕಟ್ ಮಾಡ್ಕೋತೀವಲ್ಲ, ಅದಕ್ಕಿಂತ ಸ್ವಲ್ಪ ಮಂದಿಗೆ ಆಲೂಗಡ್ಡೆ ಕಟ್ ಮಾಡ್ಕೊಂಡು ಈ ಥರ ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಇದ್ರ ಜೊತೆಗೆ ಉಪ್ಪು ಖಾರ ಕಡಲೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೋದು. ಇದೊಂಥರ ಸಿಂಪಲಾಗಿ ಹೊಟ್ಟೆ ಹಸ್ದಾಗ ಅರ್ಜೆಂಟಾಗಿ ಆಗುವಂಥ ರೆಸಿಪಿ ಇದು. ಆ ಮುಕ್ಕಾಲು ಭಾಗದಷ್ಟು ಬೆಂದಮೇಲೆ ಉಪ್ಪು ಖಾರನ ಅದ್ರ ಮೇಲೆ ಚಿಮ್ಸ್ಕೊಳ್ಳೋದು. ಅರ್ಜೆಂಟಾಗಿ ಆಗಬೇಕಂದ್ರೆ ಈ ಥರ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾನು. ಇದಕ್ಕಿಂತ ಬೇಗ ಆಗಬೇಕಂದ್ರೆ ಫ್ರೈಯೇ ಬೆಸ್ಟು. ಎಣ್ಣೆಗೆ ಹಾಕಿ ಕರ್ಕೊಂಡು ಸೈಡ್ಗೆ ಎತ್ಕೊಂಡು ಉಪ್ಪು ಖಾರ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುಲುಕ್ಬಿಟ್ಟು ಹಾಕ್ಕೊಂಡು ತಿಂತಾ ಇರೋದೆ. ಇದು ಒಂಥರ ಚೆನ್ನಾಗಿರ್ತೈತಲ್ಲ ಅಂದ್ಬಿಟ್ಟು ಇದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಅರ್ಜೆಂಟಾಗಿ ಆಗುವಂಥ ರೆಸಿಪಿ ಇದು. ನನ್ನ ಬೆಳಗಿನ ಟಿಫನ್ ಫ್ರೆಂಡ್ಸ್, ಸಣ್ಣ ರಸ ಆಲೂಗಡ್ಡೆ ಫ್ರೈ, ಮಜ್ಜಿಗೆ, ಜೊತೆಗೆ ಡೀಪ್ ಸ್ಲೀಪಲ್ಲಿರೋ ಟಾಮ್ಸ್. ಟಾಮ್ಸ್ you wants ಯಜಮಾನ್ರೆ. ಅವ್ನು ಹೊಟ್ಟೆ ತುಂಬ ಬಿರಿಯಾನಿ, ಎಗ್ ರೈಸ್ ಎಲ್ಲ ತಿನ್ಬಿಟ್ಟು ಮಲಗವನೆ, ಚಿಕನ್ ರೈಸು. ಓಕೆ ಫ್ರೆಂಡ್ಸ್, ಇವತ್ತು ಶಿವ ಇಲ್ಲ, ಕೆಲ್ಸಕ್ಕೆ ಹೋಯ್ತಲ್ಲ, ನಾನೇ ಟೇಸ್ಟ್ ಹೇಳ್ತೀನಿ. ಅರ್ಜೆಂಟಲ್ಲೇ ಒಂದು ಉದ್ದಾರ ಆಗೋ ಕೆಲಸ ಮಾಡಿದೆ ಫ್ರೆಂಡ್ಸ್. ಟ್ರೈಪಾಡ್ ಮತ್ತೆ ಮುರಿದೋಯ್ತು. ಅರ್ಜೆಂಟ್ ಆತ್ರ ಆತ್ರವಾಗಿ ಏನಾರ ಫಿಕ್ಸ್ ಮಾಡೋಕೆ ಹೋದರೆ ಪ್ಲಾಸ್ಟಿಕ್ ಅಲ್ಲ ಫ್ರೆಂಡ್ಸ್, ಪಟ್ ಅಂತೈತೆ. ನಾನು ಏನು ಮಾಡಲಿ, ಅದಕ್ಕೆ ಈಗ ಇಂಥ ಪರಿಸ್ಥಿತಿ ಬಂದೈತೆ. ನನಗೆ ರಸಮ್ಸ್ ಅಂದರೆ ಸೂಪರ್ ಡೂಪರ್ ಇಷ್ಟ ಫ್ರೆಂಡ್ಸ್. ಯಾವುದೇ ರಸ ಆಗಲಿ, ಬರೀ ಹಸಿ ಗೊಜ್ಜಾಗಲಿ ಇಷ್ಟ. ಬಿಸಿ ಅನ್ನೋ ಜೊತೆ ಅಂತೂ ಮದುವೆ ಮನೇಲಿ ಸೇಮ್ ರಸ ಇದೇ ಥರ ಬರಬೇಕು ಅಂದ್ಕೊಂಡಿದ್ದೆ, ಇದೇ ಥರ ಬಂದೈತೆ, ಚೆನ್ನಾಗಿ ಬಂದೈತೆ. ಆಲೂಗಡ್ಡೆ ಫ್ರೈ ಚೆನ್ನಾಗಿ ಬಂದಿದೆ. ಇವೆರಡು ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ ಫ್ರೆಂಡ್ಸ್. ಯಾರಾದರೂ ಜೀರಿಗೆ ರಸಕ್ಕೆ ಆಲೂಗಡ್ಡೆ ಫ್ರೈ ಟೇಸ್ಟ್ ನೋಡಿ ಫ್ರೆಂಡ್ಸ್, ಸೂಪರ್ ಇರ್ತೈತೆ. ಈಗ ಈ ಅದ್ಭುತವಾದ ರುಚಿಯನ್ನು ಹೇಳಲು ಸಿಹಿ ಕಹಿ ಚಂದ್ರು ಅವರು ಬಂದಿದ್ದಾರೆ ಮನೆಗೆ. ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ದು ಸಿಹಿ ಕಹಿ ಚಂದ್ರು ಅವ್ರ ಥರ ಶಿವಣ್ಣ ಟೇಸ್ಟ್ ಹೇಳ್ತೈತೆ ಅಂತ.
ಸೂಪರ್ ಐತಲ್ಲ.
ಸೂಪರ್.
alutavafry ಜೊತೆ ತಿನ್ನು, ಚೆನ್ನಾಗಿರ್ತೈತೆ. ಮಜ್ಜಿಗೆ ಕೊಡ್ಲಾ?
ಮಜ್ಜಿಗೆ ಕೊಡು.
ಅನ್ನ ತಿನ್ಬಿಡು. ಏನೇ?
ನೋಡ್ಬಿಟ್ಟು ಮಾಡಿರೋದು ನೀನು.
ಅದು ಟ್ವಿಸ್ಟರ್ ಅಲ್ಲಪ್ಪಿ, ಅದು ಜಸ್ಟ್ ಫ್ರೈಯರ್.
ಆ ಥರ ಮಾಡಕ್ಕಾಲ್ತಾ?
ಮಾಡ್ಬೋದು, ಮಾಡ್ತೀನಿ ಇರು ಒಂದಿನ.
ಮಾಡ.
ಅದೇನೋ ಲಾಸ್ಟಲ್ಲಿ ಮಣ್ಣು ಮಣ್ಣು ಪೌಡ್ರ್ ಹಾಕಿದ್ರು, ಅದು ಹೆಂಗ್ ಮಾಡೋದಂತ ಗೊತ್ತಿಲ್ಲ.
ಖಾರ ಪುಡಿ.
ಖಾರದ ಪುಡಿ ಅಲ್ಲ ಅದು, ಅದೇನೋ ಹುಳಿ ಹುಳಿಯಾಗಿತ್ತು.
ಮೊಬೈಲ್ ನೋಡು.
ಹಾ, ನೋಡ್ಕೊಂಡು ನೋಡಿ ಫ್ರೆಂಡ್ಸ್, ನೆನ್ನೆ ಟ್ವಿಸ್ಟರ್, ಪೊಟ್ಯಾಟೊ ಟ್ವಿಸ್ಟರ್ ಅದು ಮಾಡ್ಕೊಡ್ಬೇಕಂತೆ. ಓಕೆ, ಮಾಡ್ಕೊಡೋಣ.
ಏನೋ 50 ರೂಪಾಯಿನದು ಒಂದು ಆಲೂಗಡ್ಡೆ.
ಹ್ಞೂ ಹ್ಞೂ, ಅದೇ ನಮ್ಮ ಮನೇಲಿ 50 ರೂಪಾಯಿಗೆ 1 kg ತಂದ್ಬಿಟ್ಟು ಮನೆ ಜನ ಎಲ್ಲ ಮಾಡ್ಕೊಂಡು ತಿನ್ಬೋದು ತಾನೆ. ಮಾಡ್ತೀನಿ ಇರು ಒಂದಿನ, ನಾನು ನೋಡ್ಕೊಂಡು ಬಂದಿದ್ದೀನಿ, ಆದರೆ ರೆಸಿಪಿ ಗೊತ್ತಾಗ್ತಿಲ್ಲ.
ನೀವಿಬ್ರು ಏನಾದ್ರೂ ಮಾಡ್ಕೊಂಡು ತಿನ್ರಿ, ಆದ್ರೆ ನನಗ್ ಮಾತ್ರ ಕೊಡ್ಬೇಡಿ, ನಾನಿನ್ನೂ ಬದುಕಿರ್ಬೇಕು.
ಕಡ್ಜ ಒಂದು ವಾರದಿಂದ ಡೈಲಿ ಬರ್ತೈತೆ, ನೋಡ್ಕೊಂಡು ಹೋಗ್ತೈತೆ. ಯಾಕೆ
ಮನೆ ಮಾಡ್ತದೆ?
ಮನೆ ಮಾಡ್ತೈತಾ? ನಮ್ಮ ಮನೆಯೊಳಗೊಂದು ಮನೆ ಕಟ್ಟೋ ಪ್ಲಾನು ವಿತೌಟ್ ಪರ್ಮಿಷನು. ಟಮು ಟಮು ಟಮು.
ಈಗ ನಾನು ಎದ್ರೆ ನನ್ನ ಮುಖ ಪಂಚರ್ ಆಗ್ಬಿಡ್ತೈತೆ. ಸೈಲೆಂಟ್ ಆಗಿ ಹಿಂಗೆ ಮಲಗಿರ್ತೀನಿ, ನೀನೇ ಕಚ್ಚಿಸ್ಕೊ.
ಟಾಮುಗೆ ಯಾಕೋ ಸ್ಕೆಚಿಂಗು ನಡೀತಾ ಇದೆ.
ಸುಮ್ ಸುಮ್ ಕಟ್ಟಾಕ ಮನೆ.
ಒಂದು ವಾರದಿಂದ ಬರ್ತೈತೆ, ನೋಡ್ಕೊಂಡು ಹೋಗ್ತೈತೆ ಮನೆ ಬಾಕಲ್ನ. ಓ, ಈ ಮನೆ ಚೆನ್ನಾಗಿಲ್ಲ ಅಂತ ಹೋಗ್ತಿದೆ. ಒಂದ್ಸಲ ಬರ್ತೈತೆ, ಓ ಮನೆ ಎಲ್ಲ ಕ್ಲೀನ್ ಮಾಡೋರೆ ಚೆನ್ನಾಗೈತೆ ಅಂತ ಬರ್ತೈತೆ. ಒಂದ್ಸಲ ಓ, ನಮ್ಮ ಮಕ್ಕಳಿಗೆ ಸೇಫಾ ಈ ಜಾಗ ಅಂತ ನೋಡ್ತಿದ್ದೆ. ಅಯ್ಯಮ್ಮೋ, ಅಯ್ಯಪ್ಪ, ಹೆಂಗಪ್ಪ ಕ್ಯಾಮ್ರಾ ಹತ್ರ ಬಂದು ಕಿಸ್ಸೆ ಕೊಟ್ಬಿಟ್ಟು ಹೋಗ್ತೈತಿ.
ಏನಾಗ್ಲಿಂದ ಜಾಸ್ತಿ ಮಾತಾಡ್ತಾ ಇದ್ಯಾ? ಈಗ ಮಾತಾಡೋ ನೋಡೋಣ ದಮ್ಮಿದ್ರೆ.
ಶ್ರೀರಾಮಚಂದ್ರ ಜೈ ಬಜರಂಗಿ, ಹೋಗ್ಬಿಡು ಹೋಗ್ಬಿಡು, ಕಚ್ಬೇಡ. ನನ್ನ ಮಕ ಈಗಲೇ ನೋಡಕ್ ನಮ್ಮ ಫ್ರೆಂಡ್ಸ್ ಎದುರ್ಕೋತವ್ರೆ.
ಹೌದಾ, ಅಷ್ಟು ಭಯಂಕರವಾಗಿದ್ಯಾ? ಎಲ್ಲಿ ನಾನು ನೋಡ್ತೀನಿ.
ಅಪ್ಪಿ ಓಡ್ಸಪ್ಪಿ.
ಏನು ಮಾಡ್ಕೊಂಡ್ರೆ?
ನನ್ನ ಫ್ಯಾನ್ ಅನಿಸ್ತೈತಿ ಇದನ್ನ ನೋಡ್ತಾ ಇದ್ರೆ.
ಹೌದಾ, ನಾನು ನಿನ್ ಫ್ಯಾನಾ? ಹಂಗಾದ್ರೆ ಗಿಫ್ಟ್ ಕೊಡ್ತೀನಿ, ಬಾ ಇಲ್ಲಿ.
ಹೋಗ್ಬಿಡು ಪ್ಲೀಸ್.
ನೋ ವೇ, ಚಾನ್ಸೇ ಇಲ್ಲ.
ಅಯ್ಯಪ್ಪ.
ಏನು ಮಾಡ್ಕೊಂಡ್ರೆ?
ಕಚ್ಚಿದ್ರೆ ನನ್ನ ಚಿಕ್ಕ ವಯಸ್ಸಲ್ಲಿ ಕಚ್ಚಿಸ್ಕೊಂಡಿರೋದು ಇನ್ನೂ ನೆನಪೈತೆ. ಇವ್ರು ವಂಶದವರೇ ಕಚ್ಚವ್ರೆ ನನ್ನ.
ಹಂಗೆ ನಾವು ಹಂಗೆ ಇರ್ಲಿ ಭಯ ನಮ್ಮ ಮೇಲೆ.
ಡೈಲಿ ಮಾತು.
ಹೂನಪ್ಪಿ, ಡೈಲಿ ಬರ್ತೈತೆ. 3 ದಿನದಿಂದ ತೋರಿಸಿಲ್ಲ ನಾನು. ಡೈಲಿ ಬರ್ತೈತೆ ನೋಡು ನೋಡು ಅಂತ.
ಬರ್ಲಿ ಬಿಡು.
ಟಾಮು.
ಕೆಣಕಕ್ಕೆ ಮಾಲ್ ಕಚ್ತದೆ.
ಅದು ನಾನು ಹೋಯ್ತು ಆಚೆ.
ಬರ್ರಿ.
ಯಪ್ಪ, ಬದುಕೋದ್ ಬಡ ಜೀವ. ನನಗ್ ಗುನ್ನ ಯಾಕೆ ಅದು ಸ್ಕೆಚ್ ಆಗ್ತಾರದು ನನ್ಗೆ ಗೊತ್ತಿಲ್ಲ, ನೀನೇ ಯಾಕೆ ಕರ್ಸಿರ್ತೀಯ?
ನಾನು ಎಲ್ಲಿ ತಪ್ಪು ಮಾಡಿದೆ?
A few inches later.
ಯಾರು ಏನು ಮಾಡುವರು?
ಟಮಲು ಗುಂಡು.
ನೀನೇನೋ ಬೇಕು ಅಂತ ಇದೆ ಅಂತ ನನಗೆ ಗೊತ್ತು.
ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ಫ್ರೆಂಡ್ಸ್, 6 ಗಂಟೆ ಆಯಿತು, 2 ಗಂಟೆಯಿಂದ ಕರೆಂಟ್ ಇಲ್ವಲ್ಲ ಫ್ರೆಂಡ್ಸ್. ನನ್ನ ಹಣೆ ಬರನೇ ಹಿಂಗೆ. ಬೇಗ ವೀಡಿಯೋ ಎಡಿಟ್ ಮಾಡಿಕೊಂಡು ಇವತ್ತು ಬೇಗ ಅಪ್ಲೋಡ್ ಮಾಡೋಣ ಅನ್ನೋ ಟೈಮ್ಗೆ ಕರೆಂಟ್ ಮಾಯ. ಅದಕ್ಕೆ ಕತ್ಲೆ ಮನೇಲಿ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್, ಕರೆಂಟ್ ಬಂದ ತಕ್ಷಣ ಅಪ್ಲೋಡ್ ಮಾಡುವಂತ. ಇವನ್ ಬೇರೆ ಸೊಳ್ಳೆಗಳ ಕೈ ಕಚ್ಚಿಸ್ಕೊತವನೆ. ಇವನ ಜೀವನ ನಾನು ಈಗ ಉಳಿಸ್ಬೇಕು ಅಂದರೆ ಸೊಳ್ಳೆ ಬತ್ತಿ ಎಲ್ಲೈತ ಹುಡುಕ್ಬೇಕು. ಸೊಳ್ಳೆ ಬತ್ತಿ ಎಲ್ಲಾರ ನೋಡ್ತೇನಾರಪ್ಪೆ? ಗುಡ್ ನೈಟ್ ಹಾಕೋಣಂದ್ರೆ ಕರೆಂಟ್ ಇಲ್ಲ. ವೇಟ್ ಟಾಮ್, ನಿನ್ನ ಜೀವನ ನನ್ನ ಕೈಯಲ್ಲಿ. ಇರು, ಸೊಳ್ಳೆ ಬತ್ತಿ ಹಚ್ಚಿದ್ದೀನಿ, ಸ್ವಲ್ಪ ಹೊತ್ತಿರಮ್ಮ.
ಓ, ಏನ್ ಪ್ರೀತಿ, ಏನ್ ಪ್ರೇಮ.